ನಂಗೆ ಎರಡು ತಿಂಗಳ ನಂತರ ಅಮೌಂಟ್ ಸಿಕ್ಕಿದೆ. ಹಾಗೆ ಬೇರೆಯವ್ರಿಗೂ ಬೇಡ. ರಾಘು ಸರ್ ಭಾಳ ಹೆಲ್ಪ್ ಮಾಡಿದ್ದಾರೆ, ಖುಷಿಯಾಗಿದೆ.
ನಮ್ಮ ವಿನಾಯಕಗೆ ಇವತ್ತು ದುಡ್ಡು ಸಿಕ್ಕಿದೆ, ನಮಗೆ ಖುಷಿ ಆಯಿತು.
ಆ, ನಮಸ್ಕಾರ ಎಲ್ಲರಿಗೂ. R N twenty four voice ಕಾರವಾರಕ್ಕೆ ಎಲ್ಲರಿಗೂ ಸ್ವಾಗತ. ಈ ಕಾರವಾರದಲ್ಲಿ ಬಹಳಷ್ಟು ಯುವಕರಿಗೆ ಉದ್ಯೋಗವಿಲ್ಲ. ಬಹಳಷ್ಟು ಯುವಕರು ನಮ್ಮ ಪಾಪ ಗೋವಾ ಮತ್ತು ಬೆಂಗಳೂರು ಸೈಡಿಗೆ ಯುವಕರು ತಮ್ಮ ಉದ್ಯೋಗಕ್ಕೋಸ್ಕರ ಹೋಗ್ತಾ ಇರ್ತಾರೆ. ಆದರೆ ನಮ್ಮ ಯುವಕರು ಭಾರಿ ಬುದ್ಧಿವಂತರು, ಎರಡೆರಡು ಮೂರು ಮೂರು ಡಿಗ್ರಿ ಪಡೆದಿರ್ತಾರೆ, I T I, diploma, rank ಸ್ಟೂಡೆಂಟ್ಸೇ ಎಲ್ಲರೂ ಪಾಪ. ಆದರೆ ಏನಾಗಿದೆ, ಇಲ್ಲಿ ಉದ್ಯೋಗವಿಲ್ಲ ವಿದ್ಯಾರ್ಥಿಗಳಿಗೆ. ಯುವಕರು ಎಷ್ಟೋ ವಿ- ಯುವಕರು ಇವತ್ತು ಗೋವಾ ಕೆಲಸಕ್ಕೆ, ಅಂದರೆ ಒಳ್ಳೆ ಒಳ್ಳೆ ಕಲ್ತಂಥ ವಿದ್ಯಾರ್ಥಿಗಳೇ ಇವತ್ತು ಯುವಕರೇ ಆ, ಇವತ್ತು ಚಿಕ್ಕ ಪುಟ್ಟ ಕಂಪ್ನಿಗೆ ಹೋಗಿ ಕೆಲಸನ ಮಾಡ್ತಾ ಇದ್ದಾರೆ. ನಮ್ಮ ಕಾರವಾರಕ್ಕೆ ಒಳ್ಳೆ ಉದ್ಯೋಗ ಬೇಕು, ಒಳ್ಳೆ ಕೆಲಸ ಸಿಗಬೇಕು. ತಂದೆ ತಾಯಿಯರು ಏನು ಮಾಡ್ತಾರೆ, ಒಳ್ಳೆ ಶಿಕ್ಷಣ ನೀಡ್ತಾರೆ ಮಕ್ಕಳಿಗೆ. ಆದರೆ ನಮ್ಮ ಮಕ್ಕಳು ನಮ್ಮ ಒಟ್ಟಿಗೆ ಇರುವುದಿಲ್ಲ, ಯಾಕಂದರೆ ಉದ್ಯೋಗಕ್ಕೋಸ್ಕರ ಹೊರ ರಾಜ್ಯಕ್ಕೆ, ಹೊರ ಜಿಲ್ಲೆಗೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಗೆ ಉದ್ಯೋಗ ಬೇಕು, ನಮ್ಮ ಕಾರವಾರಕ್ಕೆ ಉದ್ಯೋಗ ಬೇಕಂತ ಬಹಳಷ್ಟು ಯುವಕರ ಕೂಗಾಗಿದೆ. ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ವಿಭಾಗ ಅಂದರೆ P R D P R ಡಿಯಲ್ಲಿ ಕಾರವಾರ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸುಮಾರು ಐದು ತಿಂಗಳ ಕೆಲಸ ಮಾಡ್ದ. ಎಲ್ಲರಿಗೂ ಕೂಡ ಬೇಕಾದವನೇ ಯುವಕ. ಆದರೆ ಏನಾಗಿದೆ ಅಂದರೆ, ಕೇಳುವ ಏನಾಯಿತು ಅಂತ. ನಮಸ್ಕಾರ ವಿನಾಯಕ್.
ನಾನು ಸತತ ಪಿ ಆರ್ ಡಿ ಡಿವಿಷನ್ ಕಾರವಾರದಾಗ ಕೆಲಸ ಮಾಡ್ತಿದ್ದೆ. ಅಲ್ಲಿ ಅಲ್ಲಿ ಕೆಲಸ ಮಾಡಿದ್ರೂ ನನಗೆ ಐದು ತಿಂಗಳಿಂದ ಸ್ಯಾಲರಿ ಬರಲಿಲ್ಲ. ಮತ್ತು ನಾನು ರಿಕ್ವೆಸ್ಟು ಮಾಡಿದ್ದೆ ಎಲ್ಲರಿಗೂ, ಸ್ಯಾಲರಿದು ಮಾತ್ರ ಮಾಡಿಕೊಡಿ ಅಂದ್ಕೊಂಡು. ನಾನು ಮಾಡಿದ್ರೂ ನನಗೆ ಸ್ಯಾಲರಿ ಸಿಕ್ಕಿಲ್ಲ. ಬಟ್ ಡಿಸೆಂಬರ್ದಾಗ ನನಗೆ ಕೆಲಸದಿಂದ ತೆಗೆದು ಹಾಕಲಾಯಿತು. ಅಂದ್ರೆ ನ್ಯೂ ಟೆಂಡರ್ ಆದ ನಂತರ ಕೊಡಿಸ್ತೀನಿ, ಮತ್ತು ಸ್ಯಾಲರಿನೂ ಅರೇಂಜ್ಮೆಂಟ್ ಮಾಡಿಕೊಡ್ತೀನಿ ಅಂದ್ಕೊಂಡು ಡಿವಿಷನ್ ಹೆಡ್ಡಿಂದ ನನಗೆ ಒಂದು ಕನ್ಫರ್ಮೇಷನ್ ಹಾಗೆ ಕೊಟ್ಟಂಗೆ ಮಾಡಿದ್ರು. ರೆಸ್ಪೆಕ್ಟ್ ಕೊಟ್ಕೊಂಡು ನಾವು ಹೇಳಬೇಕು ಅನ್ಕೊ ಇದು ಉಳಿಬೇಕು ಅಂದ್ಕೊಂಡು ನಾನು ಇದ್ದಿದ್ದು.
ನಿಮಗೆ ಕೆಲಸದಿಂದ ತೆಗಿಲಿಕ್ಕೆ ಕಾರಣ ಏನು?
ಪೇಮೆಂಟ್ ಸಿಗ್ತಾ ಇಲ್ಲ.
ಹ್ಮ್
ಐದು ತಿಂಗಳಾಯಿತು. ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡಿ let letter ಮಾಡಿದ್ರು ಸಾಹೇಬರು, ಡಿವಿಷನ್ ಹೆಡ್ಡು ಲೆಟರ್ ಮಾಡಿ ಜೆಡ್ ಪಿಗೆಲ್ಲ ಲೆಟರ್ ಮಾಡಿದ್ರು, ಕಾಂಟ್ರಾಕ್ಟರ್ಗೂ ಲೆಟರ್ ಮಾಡಿದ್ರು.
ಹ್ಮ್ ಹ್ಮ್
ಸಿಗ್ತದೆ ಸಿಗ್ತದೆ ಅಂದ್ಕೊಂಡು ಭಾಳ ಲೆಟರ್ ಲೆಟರ್ ಮೇಲೆ ಲೆಟರ್ ಆಯಿತು. ಆದ್ರೂ ಏನೂ ಕನ್ಫರ್ಮೇಷನ್ ಆಗಿಲ್ಲ, ಏನೋ ದುಡ್ಡು ಸಿಗೋದು ಹಾಗೆ.
ನಿಮ್ಮ ನಿಮ್ಮ ಒಂದು ಐದಾರು ತಿಂಗಳ ಸ್ಯಾಲ್ರಿ ಸಿಗುವುದು ಕನ್ಫರ್ಮೇಶನ್ ಆಗಲಿಲ್ಲ.
ಹಾಂ ಹಾಂ ಕನ್ಫರ್ಮೇಷನ್ ಇಲ್ಲ, ಅದು ಸಿಗೋದು ಗ್ಯಾರಂಟಿ ಹಾಗೆ. ನಾನು ತಿಳ್ಕೊಂಡೆ ಡಿವಿಷನ್ ಹೆಡ್ ಅಂದರೆ ಒಂದು ಅಧಿಕಾರಿ ಅಂದರೆ, ಒಂದು ಡಿವಿಷನ್ ಹೆಡ್ ಅಂದರೆ ದೊಡ್ಡ ಅಧಿಕಾರಿ ಅವರು, ಅವ್ರು ಮಾಡ್ತಾರೆ ಅನ್ಕೊಂಡು ವಾ ತುಂಬ ಇದಿತ್ತು, ವಿಶ್ವಾಸದಾಗಿತ್ತು.
ವಿಶ್ವಾಸದಲ್ಲಿದ್ರಿ.
ಆದರೆ ಒಂದು ಸಲ ನಾವು ನವಂಬರ್ ಬಂದಾಗ ಆ ವಿಶ್ವಾಸನೇ ಕುಸಿದು ಹೋದಂಗೆ ಆಯಿತು. ಯಾಕೆ ಹೇಳಿ,
ಆದ್ರೆ ನೀವು ಮತ್ತೆ ಯಾರ್ಯಾರಿಗೆ ದೂರು ಕೊಟ್ಟಿದ್ರಿ?
ನಾನು ನನಗೆ ಅದು ಅಮೌಂಟ್ ಸಿಗಲಿಲ್ಲ ಅಂದಾಗ ನಾನು ಕೆಲಸದಾಗ ಇದ್ದಾಗನೇ ನವಂಬರ್ದಾಗ ಲೆವೆಂತ್ ನವಂಬರ್ಗೆ ನಾನು ಲೆಟರ್ ಕೊಟ್ಟಿದ್ದೆ. ಅದು ಜಡ್ಪಿಗೆ ಜಡ್ಪಿಗೆ ಲೆಟರ್ ಕೊಟ್ಟು ಹೀಗೀಗಾಗಿದೆ, ನನಗೆ ಪರ್ಸ್ನಲಿ ಪ್ರಾಬ್ಲಮ್ ಆಗ್ತಾಯಿದೆ, ಮ್ಯಾರೇಜ್ ಪರ್ಸನ್ ನಾನು, ಪರ್ಸ್ನಲಿ ಒಂದು ರೂಪಾಯಿನೂ ಇಲ್ಲ ನನ್ನ ಹತ್ರ ಕೈಯಲ್ಲಿ. ಇಲ್ಲಿ ನಾನು ಬಂದ್ಕೊಂಡು ಒಂದು ಐದು ತಿಂಗಳ ಕೆಲಸ ಮಾಡಿದ್ರೂ ಒಂದು ರೂಪಾಯಿನೂ ನಂಗೆ ಸಿಕ್ಕಿಲ್ಲ ಅಂದಾಗ ನಾನು ಒಂದು ಹಾಂ ಮ್ಯಾರೇಜ್ ಮ್ಯಾರೇಜ್ ಆಗಿದ್ದೀನಿ ಅಂದರೆ ಒಂದು ಕನ್ಸರ್ನಿಂದ ನಾನು ಕೊಟ್ಟಿದ್ದೆ.
ಮ್ಯಾರಿಡ್ ನೀವು? ಮ್ಯಾರೇಜ್ ಆಗಿದೆ?
ಒಂದು ಒಂದು ಜಡ್ಪಿಂದನೂ ಏನಾದರೂ ನನಗೆ ರಿಲ್ಯಾಕ್ಸೇಷನ್ ಆಗೋದು ಅಂದರೆ ಏನಾದರೂ ನಂಗೆ ಕೆಲಸದಾಗ ಏನಾದರೂ ಸಿಗೋದು ಮತ್ತು ಕೆಲಸದ್ದು ಇದಾಗೋದು ಅಂದ್ಕೊಂಡು ನಾನು ತಿಳ್ಕೊಂಡಿದ್ದೆ. ತದನಂತರ ನಂಗೆ ಡಿಸೆಂಬರ್ದಾಗ ತೆಗೆದಾಕಿದ್ರು, ನಿನ್ನದು ಅಮೌಂಟು ರೆಡಿ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ಅಂದ್ಕೊಂಡು.
ಹ್ಮ್
ತೆಗೆದ ನಂತರ ನನಗೆ ಬೇಸರ ಆಯಿತು. ಆದ್ರೂ ಸಾಹೇಬರು ಮಾಡ್ತಾರೆ ಅನ್ಕೊ ತಿಳ್ಕೊಂಡು ನಾನು ಮಾಡಿದ್ದು. ಕಡೆಗೆ ತಿಂಗಳ ಹೋಗ್ತಾ ಹೋಗ್ತಾ ಡಿಸೆಂಬರ್ ಮುಗೀತು. ಡಿಸೆಂಬರ್ ಮುಗಿತಾ ಮುಗಿತಾ ನಾನು ಡಿಸೆ ಕಾರ್ಮಿಕ ಇಲಾಖೆಗೂ ಕೊಟ್ಟಿದ್ದೀನಿ ಲೆಟರು, ನನಗೆ ಸ್ಯಾಲರಿ ಸಿಕ್ಕಿಲ್ಲ ಮತ್ತು ಇದಕ್ಕೆ ಕಾರಣಕರ್ತರು ಯಾರಿದ್ದಾರೆ ಅದು ಮಾಡಿಕೊಡಿ, ಮತ್ತು ಕೆಲಸದ್ದು ನಂದು ಏನಾದರೂ ಮಾಡಿ ತೆಗೆದಾಕಿದ್ರು, ಆದರೆ ಕೆಲಸದಿಂದ ತೊಗೊಳ್ಬೇಕು ಮತ್ತು ಸ್ಯಾಲರಿನೂ ಸಿಗಬೇಕು ಅಂದ್ಕೊಂಡು ಒಂದು ಒಂದು ಭಾವನೆಯಿಂದ ಕೊಟ್ಟಿದ್ದು ನಾನು.
ಏನಂತ ಲೆಟರ್ ಕೊಟ್ರಿ? ಹ್ಮ್ ಹ್ಮ್
ಕೊಟ್ಟ ನಂತರ ತದನಂತರ ಎಲ್ಲರೂ ಇಗ್ನೋರ್ ಮಾಡ್ದಂಗೆ ಆಯಿತು. ಕಾರ್ಮಿಕ ಇಲಾಖೆಯಿಂದನೂ ನನಗೆ ಇಗ್ನೋರೆನ್ಸ್ ಹಂಗೆ ತಿಳಿ ಬಂದಂಗೆ ಆಯಿತು.
ಕಾರ್ಮಿಕ ಇಲಾಖೆಯಿಂದ ಏನ್ ನಿಮ್ಗೆ ಆನ್ಸರ್ ಸಿಕ್ತು?
ಕಾರ್ಮಿಕ ಈಗ ಇಲಾಖೆಯಿಂದ ಕಾಲ್ ಬಂತು, ಕಾರ್ಮಿಕ ಇಲಾಖೆಯಿಂದ ಅಧಿಕಾರಿಯಿಂದ ಹೇಳಲಿಕ್ಕೆ ಐದು ತಿಂಗಳಾಗಿದೆ, ಐದು ತಿಂಗಳ ಅಂದರೆ ನಾವು ರಿಜಿಸ್ಟರ್ ಮಾಡ್ಲಿಕ್ಕೆ ಆಗೋದಿಲ್ಲ ಕೇಸು, ಆರು ತಿಂಗಳಾದ್ರು ಆಗಬೇಕು ಮಿನಿಮಮ್, ಹಾಗೆ ಹೀಗೆ ಅಂದ್ಕೊಂಡು ಲೆಟರ್ ಬಂದಿತ್ತು.
ಹ್ಮ್ ಹ್ಮ್
ಇದು ಹೇಳ್ತಿದ್ರು ಕಾಲ್ ಮೇಲೆ. ಕಡೆಗೆ ನಾನು ತದನಂತರ ಹೇಳಿದೆ, ಅದು ಆಗೋದಿಲ್ಲ ಆದರೆ ಮೇಡಮ್ ನಾನು ಲೇಬರ್ ಕೋರ್ಟಿಗಾದರೂ ಹಾಕ್ತೀನಿ, ನನಗೆ ನನ್ನದು ಅಮೌಂಟು ನನಗೆ ರಿಸೀವ್ ಆಗಬೇಕು ಅಂದ್ಕೊಂಡು. ಆ ಇದರಿಂದ ನಾನು ಟ್ರೈ ಮಾಡ್ತಿದ್ದೆ. ಮೇಡಮ್ ಹೇಳಿದ್ರು, ಇಲ್ಲ ಇದು ಕೋರ್ಟ್ ಅಂದರೆ ಇದು ಒಂದು ಇದು ಕೋರ್ಟ್ ಲೆಕ್ಕನೇ ಅಲ್ಲ, ನಾನು ನಿಮ್ಮದು ಶಾರ್ಟ್ ಔಟ್ ಮಾಡಿಕೊಡ್ತೀನಿ, ಅದ್ರ ಬಗ್ಗೆ ನಾನು ತನಿಖೆ ಮಾಡ್ತೀನಿ, ನೀನಾಗೆ ಬಿಟ್ಟಿದ್ದು ಕೇಳ್ತಾರೆ ಮೇಡಮು.
ಹ್ಮ್ ಹ್ಮ್
ಅದು ಎಷ್ಟು ದಿವಸ ನಂತರ ನಾನು ಕೊಟ್ಟಿದ್ದು ಒಂದು ತಿಂಗಳ ನಂತರ.
ಹ್ಮ್ ಹ್ಮ್ ಆಮೇಲೆ ಏನಾಯ್ತು?
ಆಮೇಲೆ ಅದರ ನಂತರ ನಾನು ಕೋರ್ಟಿಗೆ ಯಾವಾಗ ಹಾಕ್ತೀನಿ ಅಂದು ಲೇಬರ್ ಕೋರ್ಟಿಗೆ ಹಾಕ್ತೀನಿ ಅಂದ್ರೆ ಅದರ ನಂತರ ಎಲ್ಲರಿಗೂ ಒಂದೊಂದು ಲೆಟರ್ ಕಳಿಸಿದ್ದಾರೆ. ಮೂವತ್ತನೇ ತಾರೀಕಿಗೆ, ಈ ಜನವರಿಗೆ ಮೂವತ್ತನೇ ತಾರೀಕಿಗೆ ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ.
ಆಮೇಲೆ ಏನಾಯ್ತು?
ಆಮೇಲೆ ಮೀಟಿಂಗ್ ಅರೇಂಜ್ಮೆಂಟ್ ಆದ ನಂತರ ಅದು ಭಾಳ ಡಿಲೇ ಆಯಿತು, ಗ್ಯಾಪ್ ಕಾಣ್ದಂಗೆ ಅನಿಸ್ತು ನನಗೆ. ಇವ್ರು ಮೀಟಿಂಗ್ ಮಾಡಿದಷ್ಟು ನನಗೆ ದುಡ್ಡು ಸಿಗೋದಿಲ್ಲ ಅನ್ಕೊಂಡು ನಂಗೆ ಗೊತ್ತಾಯಿತು, ಕನ್ಫರ್ಮ್ ಆಯಿತು. ಅಂದರೆ ಅವ್ರು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದೇ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಹಾಗೆ ಗ್ಯಾಪ್ ಹಂಗೆ ಅನಿಸ್ತು ನನಗೆ.
ಹ್ಮ್
ಅದರ ನಂತರ ನಾನು ವಿಚಾರ ಮಾಡ್ಲಿಕ್ಕೆ ಶುರು ಮಾಡಿದೆ, ಏನು ಮಾಡೋದು ಏನು ಮಾಡುವ. ಅದರ ನಂತರನೇ ನಮಗೆ ಸಿಕ್ಕಿದ್ದೇ ರಾಘು ನಾಯ್ಕ್ ಸರ್.
ಹ್ಮ್ ಏನಂದ್ರೆ ಪಾಪ ಈ ಯುವಕ ನನ್ನ ಹತ್ರ ಬಂದ, ಈ ರೀತಿ ಕಾರ್ಮಿಕ ಇಲಾಖೆ ಕೂಡ ಈ ರೀತಿ ಮಾಡ್ತಾರೆ, ನಾನು ಮೂರು ತಿಂಗಳ ವೇಸ್ಟ್ ಮಾಡಿದ್ರು ಇವರು, ಇವತ್ತು ಇದು ಮಾಡ್ತೇನೆ, ನಾಳೆ ರಿಜಿಸ್ಟರ್, ಐದು ತಿಂಗಳ ಬೇಡ ಆರು ತಿಂಗಳಾಗಿರ್ಬೇಕು ನೀನು ಕೆಲಸ ಮಾಡ್ಕೊಂಡಂತ. ಆಮೇಲೆ ನಾನು ಖುದ್ದಾಗಿ ಇವರಿಗೆ ಮತ್ತು ವಿನಾಯಕಿಗೆ, ಈ ಯುವಕ ಮತ್ತು ಅದರ ನಂತರ ಅವ್ರ ತಂದೆ ಇವರು ಇವರು ಕೂಡ ಗೌರ್ಮೆಂಟ್ ಸರ್ವೆಂಟ್, ರಿಟೈರ್ಡ್ ಆಗಿದ್ದಾರೆ ಡಿಪ್ಲೊಮಾ ಕಾಲೇಜಲ್ಲಿ
ಪ್ರಿನ್ಸಿಪಾಲ್ ಚೇಂಬರ್
ಹೊರಗುತ್ತಿಗೆ ಇದರಲ್ಲಿ.
ಹೊರಗುತ್ತಿಗೆ ಆಧಾರದಲ್ಲಿ ಪಾಪ ಇವರು ಕೂಡ ಇದ್ದರು.
ಹೊರಗುತ್ತಿಗೆ ಆಧಾರ ಮೇಲೆ ಕೆಲಸ ಮಾಡಿದೆ.
ಇವ್ರ ತಂದೆಗೆ ಮತ್ತೆ ನಾನು ಕೂಡ್ಕೊಂಡು ಆಫೀಸಿಗೆ ಹೋದಾಗ ಅಲ್ಲಿ ಕೃಷ್ಣ ಸರ್ ಇದ್ದರು, ಎಕ್ಸಿಕ್ಯೂಟಿವ್ ಇಂಜಿನಿಯರು.
ಹಾಂ,
ಅವ್ರಿಗೆ ಅವ್ರ ಬಳಿ ಹೋದಾಗ ಅವರು ಒಂದು ಮೀಟಿಂಗ್ ಮಾಡಿದ್ರು. ಇಲ್ಲ, ಖಂಡಿತವಾಗಲೂ ನಿಮಗೆ ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕಿಗೆ ಹೋಗಿದ್ವಿ ನಾವು. ಇಪ್ಪತ್ತೇಳನೇ ತಾರೀಕಿಗೆ ಏನಂದ್ರು,
ಅಮೌಂಟು ಸಿಕ್ಕಿದೆ ಇಪ್ಪತ್ತು.
ಇಪ್ಪತ್ತೇಳನೇ ತಾರೀಕಿಗೆ ನೀವು ಬನ್ನಿ ಅಂತ ಹೇಳ್ಕೊಂಡು ಹೇಳಿದ್ರು. ಇವತ್ತು ಇಪ್ಪತ್ತೇಳನೇ ತಾರೀಕಿಗೆ
ಮತ್ತು ಈಗ ಅಮೌಂಟ್ ಎಲ್ಲ ಸಿಕ್ಕಿದೆ ನನಗೆ. ಹ್ಞೂ,
ನಮ್ಮದು ನಿಮ್ದು ಐದು ತಿಂಗಳ ಪೇಮೆಂಟ್ ಏನು ಸಿಗುತ್ತಿದ್ದೆ ಸಿಕ್ತು.
ಹಾಂ, ಸಿಕ್ಕಿದೆ.
ಅದು ಅಮೌಂಟ್ ಎಲ್ಲಿದೆ ಈಗ ನೋಡಿ, ಅದು ಅಮೌಂಟು ಕೂಡ ಪಾಪ ವಿನಾಯಕ್ ಈಗ ತೊಗೊಂಬಂದಿದ್ದಾರೆ.
ಹ್ಞೂ, ಇಲ್ಲಿದೆ.
ಅದು ಅಮೌಂಟು ಕೂಡ ವಿನಾಯಕಿಗೆ ಸಿಕ್ಕಿದೆ ನೋಡಿ.
ಕೊಟ್ಟಿದ್ದಾರೆ ಅವರು ಅಮೌಂಟ್ ಅರೇಂಜ್ಮೆಂಟ್ ಮಾಡಿ.
ಇದು ಅಮೌಂಟ್ ಅವರು ಕೊಟ್ಟು ಬಿಟ್ಟಿದ್ದಾರೆ ನೋಡಿ. ಅವನು ಹೊಡಿಲಿಲ್ಲ ಸುಧಾ ಪಾಕೆಟು, ಆ ಪಾಕೆಟ್ ಅವರ ತಂದೆನೇ ಹೊಡಿಬೇಕಂತ ಹೇಳ್ತಾರೆ ಅವರು. ಅವ್ರ ತಂದೆ ಕೈಯಿಂದನೇ ಹೊಡೆದು ಬಿಡುವ. ಎಷ್ಟಿದೆ ಅಮೌಂಟು ನೋಡಿ, ಸ್ಯಾಲ್ರಿ ಫುಲ್ ಕೊಟ್ಟಿದ್ದಾರೆ ನೋಡಿ ಅವ್ರ ತಂದೆನೇ. ಇದು ನೋಡಿ ಅಮೌಂಟು. ಹ್ಞೂ ಹ್ಞೂ ಇದು ನೋಡಿ ಪಾಪ ಕೊಟ್ಟರು, ಇಲಾಖೆಯವರು ಕೊಟ್ಟಿದ್ದಾರೆ. ಸರ್, ಈಗ ವಿನಾಯಕ್ ಖುಷಿಯಾಗಿದೆ ನಿಮಗೆ?
ಹಾಂ, ಆಗಿದೆ. ಅದು ಎರಡು ತಿಂಗಳಂತೂ ಸಿಕ್ಕಿದೆ.
ಯಾವ್ದು ಖುಷಿಯಾಗಿದೆ ಈಗ?
ನಾವು ಖುಷಿಯಾಗಿದೆ.
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲೂ ಹೋಗುವಾಗ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವಿಚಾರ ಮಾಡಿ ಹೋಗಬೇಕು.
ಹಾಂ
ಅಂದರೆ ಈಗಿನ ಸಿಚುವೇಶನ್ ನೋಡಿದ್ರೆ ಕಾರವಾರದಲ್ಲಿ ಎಲ್ಲರೂ ಕೆಲಸ ಕೊಡ್ತಾರೆ, ಆದರೆ ಮಧ್ಯದಲ್ಲೇ ಕೈ ಬಿಟ್ಬಿಡ್ತಾರೆ, ಸ್ಯಾಲರಿ ಕೊಡೋಕ್ಕಾಗೋದಿಲ್ಲ ಅಂದ್ಕೊಂಡು.
ಹ್ಞೂ
ಅದಕ್ಕಿಂತ ಮುಂಚೆನೇ ಒಂದು ಕನ್ಫರ್ಮೇಷನ್ ಇರಬೇಕು ಸ್ಯಾಲರಿ ಕೊಡ್ತಾರೆ ಅಂದ್ಕೊಂಡು, ಆವಾಗೇ ಹೋಗಿ.
ಹ್ಞೂ
ಇಲ್ಲಾಂದರೆ ಭಾಳ ಡಿಫಿಕಲ್ಟ್ ಆಗ್ತದೆ ಫ್ಯಾಮಿಲಿ ನಡ್ಸೋಕ್ಕೆ.
ಹ್ಞೂ ಹ್ಞೂ
ಮತ್ತು ರಾಘು ಸರ್ ಭಾಳ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಅದೇ ನೋಡಿ, ಲೆಟ್ರ್ ಕೂಡ ನಾನು ಕಾಣಿಸ್ತಾ ಇದ್ದೇನೆ, ಲೆಟ್ರ್ ಕೂಡ ಬರ್ಕೊಂಡು ಪೇಮೆಂಟ್ ಕೂಡ ಕೊಟ್ಟಿದ್ದಾರೆ ಅವರು. ಅದ ನಂತರ ನಂದು ಕೂಡ ಒಂದು ಸಹಿ ತೊಗೊಂಡ್ರೆ, ಅಂದರೆ ಅಮೌಂಟ್ ಕೊಟ್ಟಿದ್ದಾರೆ ಅಂತ ಕನ್ಫರ್ಮಿಗೆ ನಾನು ಕೂಡ ಒಂದು ಸಹಿ ಹಾಕಿದ್ದೇನೆ ಇಲ್ಲಿ ನನ್ನ ಮುಂದೆನೇ ಕೊಟ್ಟಿದ್ದಕ್ಕೆ. ಅದ ನಂತರ ಇವರು ಒಂದು ಲೆಟ್ರ್ ಕೊಟ್ಟಿದ್ದಾರೆ, ನನಗೆ ಧನ್ಯವಾದ, ನೀವು ನನಗೆ ಪೇಮೆಂಟ್ ಕೊಟ್ಟಿದ್ರಿ ಇವತ್ತು ಅಂತ ಹೇಳ್ಕೊಂಡು ವಿನಾಯಕ್ ಅವರು ಕೂಡ ಒಂದು ಲೆಟ್ರ್ ಕೂಡ ಕೊಟ್ಟಿದ್ದಾರೆ ಇಲಾಖೆಗೆ, ಧನ್ಯವಾದ ಅಂತ ಹೇಳ್ಕೊಂಡು ಬರೆದು ಕೂಡ ಕೊಟ್ಟಿದ್ದಾರೆ. ವಿನಾಯಕ್ ತಂದೆ ಇದ್ದಾರೆ ಇಲ್ಲೇ, ಏನು ಹೇಳ್ತಾರೆ ಸರ್, ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ವಿನಾಯಕಗೆ ಇವತ್ತು ದುಡ್ಡು ಸಿಕ್ಕಿದೆ, ನಮಗೆ ಖುಷಿ ಆಯಿತು. ಬೇರೆಯವರಿಗೆ ಇಂಥದ್ದು ಮಾಡಿ ಹೋಗಬಾರ್ದು ಸಾಹೇಬರು ಆಫೀಸ್ನಲ್ಲಿ.
ಹ್ಮ್ ಹೌದು, ಇದು ಬಹಳ ಈ ರೀತಿ ಆಗ್ತದೆ ಎಲ್ಲರಿಗೂ ಅಲ್ಲ ಸರ್?
ಹೌದು, ಎಲ್ಲ ಮೋಸ ಮಾಡ್ತಾರೆ ಇಲ್ಲಿ
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮತ್ತೆ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ.
ಎಲ್ಲ ಒಳ್ಳೆಯ ಬುದ್ಧಿ ಬರಬೇಕು, ಇಂಥದ್ದು ಮೋಸ ಮಾಡೋದು ಬುದ್ಧಿ ಬರಬಾರ್ದು.
ಇವತ್ತು ದುಡ್ಡು ಸಿಕ್ತಲ್ಲ, ನಿಮ್ಮ ನಿಮ್ಮ ಮಗ ಒಂದು ಐದು ತಿಂಗಳ ದುಡ್ದಿದ್ದು ದುಡ್ಡು ಸಿಕ್ತು ಸರ್ ಇವತ್ತು.
ಹಾಂ, ಖುಷಿ ಆಯಿತು ಸರ್.
ಖುಷಿ ಆಯಿತು.
ಹೌದೌದು ಸರ್, ಹೌದು ಸರ್.
ಹಾಂ, ಖುಷಿ ಆಯಿತು.
ಮಗನಿಗೆ ವಿನಾಯಕಗೆ ದುಡ್ಡು ಸಿಕ್ಕಿದ್ದು ನಮ್ಗೆ ಖುಷಿ ಆಯಿತು.
<laughs> ಓಕೆ, thank you.
ಹಾಂ,
ಇದಷ್ಟು ನೋಡಿ, ಇದಷ್ಟು ಅವ್ರ ತಂದೆ ಮಾತು. ತಂದೆನೂ ಬಹಳ ಖುಷಿಯಾಗಿದ್ದಾರೆ. ಅದೇ ಬಹಳ ಖುಷಿ ಅಂದರೆ ತಂದೆ ಒಂದು ಮ ಅಂದರೆ ಮಕ್ಕಳಿಗೆ ತಮ್ಮ ದುಡ್ದಿದ್ದು ದುಡ್ಡು ಕೊಡಿ, ನೀವು ಬಾಕಿದ್ ಕೊಡ್ಲಿಕ್ಕೆ ಹೋಗಬೇಡಿ, ದುಡ್ದಿದ್ದು ದುಡ್ಡು ಕೊಡಿ. ನನ್ನ ಮಗ ದುಡ್ದಿದ್ದಾನೆ, ಹಗಲಿರುಳು ನಿಮ್ಮ ಕಚೇರಿಯಲ್ಲಿ ದುಡ್ದಿದ್ದಾನೆ, ಪಾಪ ಪೆಟ್ರೋಲ್ ಸ್ವಂತ ಖರ್ಚಿಂದ ದುಡ್ಡನ್ನ ಪೆಟ್ರೋಲಿಗೆ ಹಾಕಿದ್ದಾನೆ, ಅದು ದುಡ್ಡು ಕೊಡೋದಿಲ್ಲ ಅಂದ್ರೆ ನೀವು ದುಡ್ಡು. ಇದು ಬಹಳ ಈ ರೀತಿ ಆಗ್ತಾ ಇದೆ ಕಾರವಾರದಲ್ಲಿ. ಅಂದ್ರೆ ಕೆಲ್ಸಕ್ಕೆ ತಗೊಳ್ತಾರೆ, ಮಧ್ಯದಲ್ಲಿ ಬಿಟ್ಟು ಹಾಕ್ತಾರೆ, ಪೇಮೆಂಟ್ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಯಾರಿಗೂ ಯಾರಿಂದನೂ ಮತ್ತೆ ದುಡ್ಡು ವಸೂಲಿ ಮಾಡ್ಕೊಂಡು ಅವ್ರಿಗೆ ಯಾರಿಗೋ ಜಾಬ್ ಹಚ್ಚಿಬಿಡ್ತಾರೆ. ಈ ಕಾಂಟ್ರಾಕ್ಟ್ ಜನನೇ ಈ ರೀತಿ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ತನಿಖೆ ಆಗಲೇಬೇಕು ಅಂತ ಹೇಳ್ಕೊಂಡು ನಾನು ಲೋಕಾಯುಕ್ತರಿಗೆ ಬರೀತೇನೆ ಮುಂದೆ. ಯಾಕಂದ್ರೆ ಪಾಪ ಒಬ್ಬ ಎಕ್ಸ್ ಈ ನೋಡಿ ಇಂಜಿನಿಯರ್ ಕಲ್ತವ ಇವತ್ತು ಇಂಜಿನಿಯರ್ ಕಲ್ತಿದ್ದಾನೆ, ಒಂದು ಹುದ್ದೆನೂ ಇಲ್ಲ, ಪ್ಯೂನ್ ನೌಕರಿ ಮಾಡ್ತಿದ್ದ ಆ ಇಲಾಖೆಯಲ್ಲಿ, ಕೆಲಸ ಇಲ್ಲ ಅಂತ ಹೇಳ್ಕೊಂಡು ತನ್ನ ಫ್ಯಾಮಿಲಿ ಸಾಕ್ಬೇಕಂತ ಹೇಳ್ಕೊಂಡು ಆ ಪ್ಯೂನ್ ನೌಕರಿ ಕೂಡ ಇವರು ತಕ್ಕೊಂಡು ಬೇರೆಯವ್ರಿಗೆ ಕೊಡ್ತಾರಂದ್ರೆ, ನೀವು ಎಲ್ಲ ಪಾಪ ಪೆಟ್ರೋಲಿಗೆ ಕೂಡ ದುಡ್ಡು ಹಾಕ್ತಿದ್ರಿ, ಪೆಟ್ರೋಲ್ ನಿಮ್ಮ ಪೆಟ್ರೋಲ್ ವಾಹನದಲ್ಲೇ ತಿರುಗ್ತಿದ್ರಿ, ಆ ಕಚೇರಿ ಈ ಕಚೇರಿಯಿಂದ ಅವ್ರದೆಲ್ಲ ಕೆಲಸ ಮಾಡ್ತಿದ್ರಿ.
ಹ್ಞೂ ಹ್ಞೂ
ಅದು ದುಡ್ಡು ನಿಮ್ಗೆ ಸಿಗುದಿಲ್ಲ ಅಂದ್ರೆ, ನೀವು ಖರ್ಚು ಮಾಡಿದ್ದು ದುಡ್ಡು ಇವ್ರು ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಮತ್ತೇನು?
ಹಾಂ, ಎಲ್ಲ ಈಗ ಟಪಾಲು ವಿಪಾಲು ಎಲ್ಲ ಇರ್ತಿತ್ತು ಸಿಕ್ಕಾಪಟ್ಟೆ. ಮತ್ತು ಅದು ಟ್ರೆಜರಿಗೂ ಅದು ಕಾಂಟ್ರಾಕ್ಟರ್ದು ಎಲ್ಲ ಬಿಲ್ ಪಾಸ್ ಮಾಡಲಿಕ್ಕೆ ಟ್ರೆಜರಿಗೂ ಕೊಡಬೇಕಾಗ್ತಿತ್ತು. ಅದಕ್ಕೂ ನಾವು ಹೋಗಬೇಕಾದ್ರೆ ಗಾಡಿ ತೊಗೊಂಡೇ ಹೋಗಬೇಕಾಗ್ತಿತ್ತು.
ಹ್ಮ್
ಅದ್ರದ್ದು ದುಡ್ಡು ನಮಗೂ ಪೆಟ್ರೋಲ್ ದುಡ್ಡು ಸುದಾ ಸಮೇತ ಕೊಟ್ಟಿಲ್ಲಾಗಿದ್ರು. ನಂಗೆ ಬೇಸರ ಅಂದರೆ ಹೇಳಲಿಕ್ಕಂದ್ರೆ ಈ ಈ ಸಿಚುವೇಶನು ಮತ್ತು ಯಾರಿಗೂ ಬರಬಾರ್ದು ಅಂದ್ಕೊಂಡು ನಾನು ಕೇಳ್ಕೊಳೋದು, ಎಲ್ಲರಿಗೂ ಕೇಳ್ಕೊಳೋದು ಒಂದೇ, ಬೇರೆಯವ್ರಿಗೆ ನನಗೊಂದು ಆಗಿದ್ದ ಹಾಗೆ ನಂಗೆ ಎರಡು ತಿಂಗಳ ನಂತರ ಅಮೌಂಟ್ ಸಿಕ್ಕಿದೆ, ಹಾಗೆ ಬೇರೆಯವ್ರಿಗೂ ಬೇಡ, ಅದೊಂದೇ.
ನಾವು ಹಕ್ಕಿಂದ ನಮ್ ದುಡ್ಡು ದುಡಿದಿದ್ದೇವೆ. ನಾವು ದುಡಿಯೋ ದುಡಿಬೇಕಾದ್ರೆ ನಾವು ಏನು ಕೆಲಸ ಮಾಡ್ಬೇಕಂದ್ರೆ ನಮ್ಮಲ್ಲಿ ಯಾವುದೇ ಕೂಡ ಮೋಸ ಆಗಲಿಲ್ಲ. ಆ ರೀತಿ ನಾವು ದಿವಸ ರಾತ್ರಿ ದುಡಿದಿದ್ದೇವೆ ನಿಮ್ಮ ಇಲಾಖೆಯಲ್ಲಿ, ಅದು ಕೂಡ ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಹೇಗೆ ರೀ? ಏನಿದು ಪಾಪ? ಹಾಂ, ಯಾವ ಜಮಾನದಲ್ಲಿ ಇದ್ದೇವೆ ನಾವು? ಹಾಂ, ಅದೇ ರೀತಿ ನಿಮ್ಮ ಅಧಿಕಾರಿಗಳಿಗೂ ಹೇಳೋದು ನಾನು ಇಷ್ಟೇ, ನಿಮ್ಮ ಮಕ್ಕಳಿಗೆ ಈ ರೀತಿ ಅನ್ಯಾಯ ಆದ್ರೆ ನೀವು ಬಿಡ್ತಿದ್ರಾ? ಹಾಂ, ನಾನು ಹೇಳ್ತಾ ಇರೋದು ಪಾಪ ಯಾರು ಕೆಲಸ ಮಾಡ್ತೀರಾ ಅವ್ರಿಗೆ ಉದ್ಯೋಗ ಕೊಡಿ, ಅವ್ರಿಗೆ ಯಾಕೆ ಮಧ್ಯದಲ್ಲಿ ತಕೊಂಡು ಇದು ಈ ರೀತಿ ಹಿಂಸೆ ಕೊಡ್ತೀರಾ? ಇದು ನಿಮಗೂ ಒಳ್ಳೇದಾಗೋದಿಲ್ಲ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗೋದಿಲ್ಲ ಅಂತ ಈ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾನೆ. ವಿನಾಯಕ ಕೂಡ ಖುಷಿಯಾಗಿದ್ದಾರೆ, <laughs> ಅವ್ರ ತಂದೆ ಕೂಡ ಬಹಳ ಖುಷಿಯಾಗಿದ್ದಾರೆ.
ಹೌದು, ಖುಷಿಯಾಗಿದೆ.
Thank you very much. ಇದಷ್ಟು ಇವತ್ತಿನ ಕಾರ್ಯಕ್ರಮ. ಎಲ್ಲರಿಗೂ ಒಳ್ಳೆಯದಾಗಲಿ.